ಕುರಿಗಾಹಿಗಳ ಮೇಲೆ ಬಿಎಸ್ಪಿಎಲ್ ಕಾರ್ಖಾನೆಯು ಗೂಂಡಾ ವರ್ತನೆಯನ್ನ ತೋರಿದೆ. ಕುರಿ ಮೇಯಿಸೋದಕ್ಕೆ ಹೋದಂತಹ ವ್ಯಕ್ತಿ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. ಬಲ್ಡೋಟಾ ಕಂಪನಿಯ ಭದ್ರತಾ ಸಿಬ್ಬಂದಿಯಿಂದ ಹಲ್ಲೆಯಾಗಿದೆ. ಕಂಪನಿ ಬಳಿಯೇ ಬಸಾಪುರ ಕೆರೆಯಲ್ಲಿ ನೀರು ಕುಡಿಸೋದಕ್ಕೆ ಹೋಗಿದಂತಹ ವ್ಯಕ್ತಿ ಈ ವೇಳೆ ಅಲ್ಲೇ ಇದ್ದ ಭದ್ರತಾ ಸಿಬ್ಬಂದಿಯಿಂದ ಹಲ್ಲೆಗೊಳಗಾಗಿದ್ದಾರೆ. ಗ್ರಾಮದ ಕೆರೆಯನ್ನ ಒತ್ತುವರಿ ಮಾಡಿ ಕಾಂಪೌಂಡ್ ಹಾಕಿದ್ದಾರೆ ಕಾರ್ಖಾನೆಯವರು. ಹಲ್ಲೆಯಿಂದ ಕುರಿಗಾಹಿ ದೇವಣ್ಣನಿಗೆ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ತನ್ನ ಪಾಡಿಗೆ ತಾನು ತನ್ನ ಕರ್ತವ್ಯ ಮಾಡೋದ್ ಬಿಟ್ಟು ಕುರಿಗಾಹಿ ಮೇಲೆ ಹಲ್ಲೆ ಮಾಡಿದ್ರೆ ಏನ್ ಬಂತು ಪ್ರಯೋಜನ? ಕುರಿಗಾಹಿಗಳ ಮೇಲೆ ಬಿಎಸ್ಪಿಎಲ್ ಕಾರ್ಖಾನೆಯು ಗೂಂಡಾವರ್ತನೆಯನ್ನ ತೋರಿದೆ. ಬಲ್ಡೋಟಾ ಕಂಪನಿಯ ಭದ್ರತೆ ಸಿಬ್ಬಂದಿಯಿಂದ ಹಲ್ಲೆಯಾಗಿರುವಂಥದ್ದು ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ರಿ. ಗ್ರಾಮದ ಕೆರೆಯನ್ನ ಒತ್ತುವರಿ ಮಾಡಿ ಕಾಂಪೌಂಡ್ ಹಾಕಿದ್ದಾರೆ ಕಾರ್ಖಾನೆಯವರು. ಇದನ್ನ ಪ್ರಶ್ನೆ ಮಾಡಬಾರ್ದಾ? ಇವ್ರಿಗೆ ಯಾರು ಅಧಿಕಾರ ಕೊಟ್ಟಿದ್ದು ಕಾಂಪೌಂಡ್ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ? ಅದು ಕೆರೆಯನ್ನ ಒತ್ತುವರಿ ಮಾಡಿಕೊಂಡು. ಕುರಿಗಾಯಿ ದೇವಣ್ಣನಿಗೆ ಇದೀಗ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ಹೇಳ್ಬೋದು ಅಷ್ಟೇ ಹೊರತು ನೀವು ಹೋಗಿ ಇಲ್ಲಿ ಕುರಿ ಮೇಯಿಸ್ಬೇಡಿ ಅಥವಾ ನೀರು ಉಡಿಸ್ಬೇಡಿ ಅಂತ ಹೇಳಿ ಹೇಳ್ಬೋದೇ ಹೊರತು ಹಲ್ಲೆ ಮಾಡೋದಕ್ಕೆ ಅಧಿಕಾರ ಕೊಟ್ಟಿದ್ಯಾರು?
ಸರ್, ಏ ಹೊಡ್ಕೊಂಡ್ ಹೋಲ್ ಬಿಡ್ರಿ, ಹೊಡೆಗಲ್ರಿ ದನನ. ಇಲ್ಲಿ ಬರಕತ್ತಾರ ತಡ್ರಿ, ಅವ್ರು ಬಂದಿ ಮ್ಯಾಗ ಹೋಗ್ತೀವಿ.
ಏ ಮುಚ್ಕೊಂಡ್ರಿ.